ನಮ್ಮಮ್ಮ ಎಲ್ಲ ಕೆಲಸ ನನಗೆ ಹೇಳ್ತಾರೆ. ಓದ್ಕೋಬೇಕು, ಬರಿಬೇಕು, ಸ್ಕೂಲಿಗೆ ಹೋಗಬೇಕು, ಜೊತೆ ಮಾರ್ಕೆಟಿಗೆ ಹೋಗಿ ಶಾಪಿಂಗು ಮಾಡಬೇಕು. ಈಗ ನಾನು ಮಾರ್ಕೆಟಿಗೆ ಹೋಗ್ತಿದ್ದೀನಿ. ನಮ್ಮಮ್ಮ ಹೇಳಿದ ಎಲ್ಲ ಐಟಮ್ಗಳನ್ನು ತರ್ತೀನಿ. ನನಗೇನು ಶಾಪಿಂಗ್ ಮಾಡೋಕ್ಕೆ ಬರಲ್ಲ ಅಂದ್ಕೊಂಡಿದ್ದಾರ ನಮ್ಮಮ್ಮ? ಅಂಕಲ್, ಒಂದು ಕೆ ಜಿ ಬೀನ್ಸಿಗೆ ಎಷ್ಟು?
ಅರವತ್ತು ರೂಪಾಯಿ ಒಂದು ಕೆ ಜಿ ಅಮ್ಮ.
ಅಂಕಲ್, ಒಂದು ಕೆ ಜಿಗೆ ನಲ್ವತ್ತು ರೂಪಾಯಿ ಮಾಡಿಕೊಡ್ರಿ.
ಸರಿ, ತಗೊಳ್ಳಿ ಅಮ್ಮ.
ಅಣ್ಣ, ಎರಡು ಕೆ ಜಿ ಕೇಕ್ ಕೊಡಿ. ಈಗ ಮನೆಗೆ ಹೋಗಿ ನಮ್ಮಮ್ಮಂಗೆ ಎಲ್ಲ ಐಟಮು ತೋರಿಸ್ತೀನಿ. ಕಳ್ಳ, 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 ಹಿಡೀರಿ ಅವನಿಗೆ, ಹಿಡೀರಿ, ಹಿಡೀರಿ, ಹಿಡೀರಿ ಅವನಿಗೆ.
ಬೆಂಕಿಯ ಬಿರುಸಿದೆ ಯಾರಿದು? ಗಾಳಿಯ ವೇಗವಿದೆ ಯಾರಿದು? ಬೆಂಕಿಯ ಬಿರುಸಿದೆ ಯಾರಿದು? ಗಾಳಿಯ ವೇಗವಿದೆ ಯಾರಿದು? ಮೋಹಕ ರೂಪದ ಸುಂದರ ದೇಹದ ಸ್ನೇಹಿತನ್ಯಾರಿವನು? ಹೆಣ್ಣಿನ ಹೃದಯದ ನಾಡಿಯ ಮಿಡಿಸುವ ಪ್ರೇಮಿಯು ಯಾರಿವನು? ಮೋಹಕ ರೂಪದ ಸುಂದರ ದೇಹದ ಸ್ನೇಹಿತನ್ಯಾರಿವನು? ಹೆಣ್ಣಿನ ಹೃದಯದ ನಾಡಿಯ ಮಿಡಿಸುವ ಪ್ರೇಮಿಯು ಯಾರಿವನು? ಮಿಂಚಿನ ನೋಟವಿದೆ ಯಾರಿದು? ಸಿಂಹದ ಶಕ್ತಿ ಇದೆ ಯಾರಿದು? ಮಿಂಚಿನ ನೋಟವಿದೆ ಯಾರಿದು? ಹಾವಿನ ದೋಷದ ಗುಡುಗಿನ ವೇಷದ ಸಾರಥಿ ಯಾರಿವನು? ಚೋರನ ಪಾಲಿನ ಚಿರತೆಯ ಸೇಡಿನ ಶತ್ರು.
ಸ್ವಾಮಿ, ನಮಗೆ ನ್ಯಾಯ ದೊರಕಿಸಿಕೊಡಿ.
ಸ್ವಾಮಿ, ನಾವಿಬ್ರು ಅಣ್ಣ ತಂಗಿ, ನಮಗೆ ಆಸ್ತಿ ಪಾಲಾಗಬೇಕು. ನಾನು ಕೊಡೋ ತೀರ್ಮಾನ ಇಬ್ರಿಗೂ ಸಮ ಪಾಲ ಆಗ್ಬೇಕು.